ಊಟಕ್ಕೆ ಕೂತಿರ್ತೀವಿ, ಆ ಕಡೆಯಿಂದ ಬರ್ತಾನೆ, ಎಲ್ಲರಿಗೂ ಒಂದೊಂದು ಲಾಡು ಬರ್ಸ್ಕೊಂಡು ಬರ್ತಾ ಇರ್ತಾನೆ. ನೀವು ನೋಡಿ ಎಷ್ಟು ಸಂದರ್ಭದಲ್ಲಿ ನಮ್ಮೇಲೆ ಬರುವಷ್ಟೊತ್ತಿಗೆ ಅದು ಖಾಲಿ ಆಗ್ಬಿಡುತ್ತೆ. ಈ ಕಡೆಯಿಂದ ಬಡಿಸ್ಕೊಂಡ್ ಬರ್ತಾನೆ, ಆ ಎರಡೆಲೆ ಖಾಲಿ ಆಗ್ಬಿಡುತ್ತೆ. ಇವಾಗ ನಮ್ಗೆ ಯೋಚನೆ ಅವ್ನು ಹಾಕ್ತಾನೋ ಇಲ್ವೋ ಅಂತ. ಲೆಜಿಟಿಮೇಟ್ ಎಕ್ಸ್ಪೆಕ್ಟೇಷನ್ ಏನು? ನಮಗೂ ಒಂದ್ ಲಾಡು ಬೀಳ್ಬೇಕು, ಅದು ಬಿಟ್ರೆ ಸಾಕು. ಪಕ್ಕದವನ ನಾಲ್ಕು ಬೀಳ್ಬೋದು, ಅವನು ಡಯಾಬಿಟಿಸ್ ಇರ್ಬೋದು, ತಿನ್ನಕ್ಕಾಗ್ದಲ್ನೆ. ನನಗೆ ಒಂದ್ ಬಂತಾ ಲೆಜಿಟಿಮೇಟ್ ಎಕ್ಸ್ಪೆಕ್ಟೇಷನ್ ಅಷ್ಟು, ಅದು ಆಸೆ. ಪಕ್ಕದವನಿಗೆ ಬರ್ದೇ ಇರ್ಲಿ, ಪಕ್ಕದವನು ನಾಲ್ಕು ಬಿದ್ದಿದೆ, ಇವೆಲ್ಲ ದುರಾಸೆ. ಅವಂದು ನನ್ಗಿರ್ಲಿ, ಅವ್ನ್ ಬೇಡ ಅಂದ್ರೆ ನನ್ಗೆ ಹಾಕಿನಿ. ನೀವು ತುಂಬಾ ಜನ ನೋಡ್ಬೋದು, ನಂಗ್ ಬೇಡ ಇವ್ರಿಗೆ ಹಾಕಿ. ನಿಮಗ್ ಬೇಡ ಅನ್ನೋದು ಕರೆಕ್ಟು, ಇವ್ನ್ಗೆ ಹಾಕಿ ಅಂತ ಹೇಳಕ್ ನಿಮ್ಗೆ ರೈಟ್ ಇಲ್ಲ. ಅದನ್ನ ಒಂದು ಆ ದುರಾಸೆಗೆ ಬಂದ್ಬಿಡುತ್ತೆ ಅದು. ಯಾವಾಗ ಯಾವಾಗ ಎಲ್ಲೆಲ್ಲಿ ದುರಾಸೆ ಪಟ್ಟಿದ್ದಾರೆ ನೋಡಿ ಇತಿಹಾಸದಲ್ಲಿ, ಅಲ್ಲೆಲ್ಲ ಪೆಟ್ಟು ತಿಂದಿದ್ದಾರೆ. ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಇನ್ಯಾವುದೇ ಗ್ರೇಟ್ ಎಪಿಕ್ಸ್ ಇರ್ಬೋದು, ಬೇರೆ ಬೇರೆ ಟೇಲ್ಸ್ ಇರ್ಬೋದು, the other sides of the ಯಾವ್ದು ಇಂಗ್ಲಿಷ್ನಲ್ಲಿ ಮತ್ತೊಂದ್ ಕಡೆ ಎಲ್ಲ ಕಡೆ ನೋಡಿ, ದುರಾಸೆಗೆ ಯಾವಾಗ ಪಟ್ಟಿದ್ದಾನೆ ಅದೆಲ್ಲ ನಾಶನದಲ್ಲೇ ಎಂಡ್ ಆಗಿದೆ. ಆಸೆ ಇತ್ತಂತ ಸಂದರ್ಭದಲ್ಲಿ ಎಲ್ಲೂ ಇದಾಗಿಲ್ಲ. ಇಲ್ಲದೆ ಹೋದ್ರೆ ಬಂದವರೆಲ್ಲ ವೈರಾಗಿಗಳಾಗ್ಬಿಟ್ರೆ ಏನ್ ಮಾಡ್ಬೇಕು? ಪ್ರಪಂಚ ಬೆಳೆಯೋದು ಹೇಗೆ? ಭೂಮಿಗೆ ಬಂದಿದ್ದೇನಕ್ಕೆ? Something to achieve, you see. ಅದರಿಂದ it's not that difficult. ಆಸೆ ಇಟ್ಕೋಬೇಕು, ಅದಕ್ಕೊಂದು ಲಿಮಿಟ್ ಇರ್ಬೇಕು. ಆ ಕವಿ ಬರೀತಾರೆ, ಚಂದ್ರನ ಮೇಲೆ ಇರ್ತಕ್ಕಂಥ ಹಳ್ಳಗಳನ್ನ, ಹಳ್ಳ ದಿಣ್ಣೆಗಳನ್ನ ಮುಕ್ಕು ಅಂತ ನಾವು ಇಲ್ಲಿಂದ ನೋಡಿ ಹೇಳ್ತೀವಿ. ನಮ್ ಕಾಣುತ್ತಲ್ಲ ಚಂದ್ರಗ್ರಹದಲ್ಲಿ ಹುಣ್ಣಿಮೆ ಚಂದ್ರನ್ ನೋಡಿದ್ರೆ ಅಲ್ಲೊಂದ್ ಸ್ವಲ್ಪ ಅಲ್ಲಲ್ಲಲ್ಲಲ್ಲಿ ಪ್ಯಾಚಸ್ ಕಾಣುತ್ತೆ. ಅವೆಲ್ಲ ಅಲ್ಲಿರ್ತಕ್ಕಂಥ ಹಳ್ಳ ದಿಣ್ಣೆಗಳು, ನಮ್ಗದು ಮುಕ್ಕಾದಂಗ್ ಕಾಣುತ್ತೆ. ಅಂತಹ ಪೂರ್ಣ ಚಂದ್ರನಲ್ಲಿ ಇರ್ತಕ್ಕಂಥನಲ್ಲೇನೆ ಕಲೆಗಳನ್ನ ಹುಡುಕುವಂತ ಮನುಷ್ಯ ಇನ್ನು ಆಗ್ಲೇ ಡಿಫಿಷಿಯನ್ಸಿ ಇರೋರಲ್ಲಿ ಎಷ್ಟು ಹುಡುಕ್ಬೇಡ. ಆದ್ರಿಂದ ಅದು ಮನುಷ್ಯ ಸಹಜವಾದ ಗುಣ. ಎರಡನೇದು ಅತೃಪ್ತಿ. ಅತೃಪ್ತಿಯಿಂದ ಇದೆಲ್ಲ ಆಗೋದು. ಎಷ್ಟಿದ್ರು ನಂಗೆ ಬೇಕು ಅಂತಿದ್ಯಲ್ಲ, ಆ ಅತೃಪ್ತಿ, ಕಂಟೆಂಟ್ಮೆಂಟ್ ಇಲ್ಲ. ಕಂಟೆಂಟ್ಮೆಂಟ್ ಇಲ್ಲ ಅಂದ್ರೆ ಇವೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ನನ್ಗೆ ಇರ್ಲಿ, ನನ್ಗೆ ಇರ್ಲಿ, ನನ್ಗೆ ಇರ್ಲಿ. ಅದಕ್ಕೆ ಹೇಳೋದು ಆಸೆ ಇರ್ಬೇಕು, ದುರಾಸೆ ಆಗ್ಬಾರ್ದು. ಆಸೆ ಇಲ್ದಿದ್ರೆ ಜೀವನ ನಡೆಯೋದಿಲ್ಲ. ಹೋಪೆ ಇಲ್ದಿದ್ರೆ ಯಾರಿಗೆ ನಾಳೆ ಬೆಳಗ್ಗೆ ಈಗ person in the death bed, what he will think of it? At least ನನಗೆ ಇನ್ನೊಂದು ವರ್ಷ, ಇನ್ನೊಂದು ದಿವಸ ಜಾಸ್ತಿ ಇದ್ರೆ ಸಾಕು ಅಂತ. That is the only immediate aim, no, nothing beyond that. I tell you, in some cases very pathetic, I shouldn't say this, ಬೇಗ ಕರ್ಕೊಂಬಿಡಪ್ಪ ಅಂತ ಕೇಳ್ತಿರ್ತಾರೆ. No more, no more living here, ಎಷ್ಟು ಬೇಗ ಇದರಿಂದ ಮುಕ್ತಿ ಆದ್ರೆ ಸಾಕು ಅಂತ. Lot of bed sores, nobody to attend, ಬಹಳ ಕಷ್ಟ ಇದೆ ಅಂತಹ ಪ್ರಕರಣಗಳು. ಅಂಥದ್ರೊಳಗಡೆಗೆ ಆಸೆ ಇಲ್ದಿದ್ರೆ ನಿಮ್ಗೆ ಏನ್ ಸಿಕ್ಕುತ್ತೆ?
ಹಾಗಾಗಿ ಆಸೆ ಇರ್ಬೇಕು. That's where the life is. But ನನ್ಗೆ ಎಷ್ಟು ಬೇಕೋ ಅಷ್ಟು ಬರ್ಬೇಕು.
In this point, my lord.
Yes, I remember, Prasanna.
Please.
I remember. ನಿಮ್ ಜಾಗ ಬೇರೆ, ಅವ್ರ ಜಾಗ ಬೇರೆ ಪ್ರಸನ್ನ, don't worry.
Please, much Prayer ಅಲ್ಲಿ ಕಾಂಪ್ರಮೈಸ್ ಅಲ್ಲಿ ABCD ಬದಲಿ AXYZI ಅಂತ ಇದೆ.
ನಿಮ್ದ್ರಲ್ಲದೆ ಸ್ಕೆಚ್ ಅಲ್ಲಿ ಮಾತ್ರ ಇರೋದು ನಾನು ಹೇಳಿರೋದು.
Please, please,
ಅವ್ರು ಬೇರೆ ಸ್ಕೆಚ್ ಮಾಡ್ಕೊಂಡಿದ್ದಾರೆ.
please, please.
ನಿಮ್ದಕ್ಕೇನ್ ಅಡ್ಡ ಬರೋದಿಲ್ಲ ಅದು.
ಅಲ್ಲ, ನಮ್ದು ಈಸ್ಟರ್ನ್ ಸೈಡ್ ಇದೆ ಅಷ್ಟೇ.
ಹೌದಪ್ಪ, ನಿಮ್ದಕ್ಕೇನ್ ಅಡ್ಡ ಬರೋದಿಲ್ಲ.
Please, please.
No, he is worried by this allotment whether he would go back on his site ಅಂತ. ನ್ಯಾಚುರಲಿ ನೋ. ಆಯ್ತಪ್ಪ, ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿದ್ದಾರೆ. His apprehension is very very well founded, you see. Therefore ಅದು ಮಾಡುವಾಗ್ಲೇನೆ ಒಂದ್ ಮಾತು ಹೇಳ್ತಾ ಇದ್ದಾರೆ, ನಿಮ್ ಜಾಗ ಬೇರೆ, ಅವ್ರ ಜಾಗ ಬೇರೆ Prasanna, don't worry.
Please, much Please.
See, whatever the portion that has been allotted to you, similar portion on the hind portion of the appellant could be allotted to him in accordance with law.
Yes,
ಅಷ್ಟೇ, that's all.
please, much much.
See, case ಅದೇನಾಗಿದೆ ಅಂದ್ರೆ, ಅವತ್ತಿನ ದಿವಸ ಸರ್ವಿಸ್ ರೋಡ್ ಅಂತ ಮಾಡಿದ್ರು.
ಹೌದು
Since it has been allotted to you, now there will be other side ಇಂದ ಅವ್ರು ಬಂದ್ರೆ they will be meeting the dead end of your compound, right?
ಹೌದು. Please.
So nobody can make any use of it.
ಹೌದು.
The only objection that the KSIDC raised is that, in the event of some emergency like fire accident, etc., there would be this portion would be utilized for the purpose of the people to reach for rescue operation. Similar wider road is available on the other side to reach the place.
True, madam, true.
So this place is now nothing but, after some time would be a dumping yard. Instead of that, let them make best use of it and government recover the money.
Please. Yes, madam.
That's all, no? That's all.
True, madam, true.
So therefore, let them make use of it.
Please, observe.
Them make use of it. ಸುಮ್ನೆ ಅಲ್ಲಿ ಭೂಮಿ ಬಿಟ್ಟಿದ್ರೆ ಅವ್ರವ್ರಿಗೆ ಮಿಸ್ಕ್ರಿಯೆಂಟ್ಸ್ ಬರೋದಕ್ಕೆ ಅವಕಾಶ ಆಗುತ್ತೆ, ಮತ್ತಿನ್ನೇನೋ ಅನ್ಲಾಫುಲ್ ಆಕ್ಟಿವಿಟೀಸ್ ಅವಕಾಶ ಆಗುತ್ತೆ. There is a scope for theft and other things.
Please.
ಯಾಕ್ ಬೇಕು? You're all industrial sheds, no? ಆ ಮೂಲೆನಲ್ಲಿ ಯಾರು ಬಂದಿರ್ತಾರೋ ಯಾರು ಗೊತ್ತಾಗುತ್ತೆ.
Yes, madam.
ಇವರೇ ಪೂರ್ತಿ ಫೆನ್ಸ್ ಮಾಡ್ಕೋತಾರೆ, ಕಾಂಪೌಂಡ್ ವಾಲ್ ಎರೆಕ್ಟ್ ಮಾಡ್ಕೋತಾರೆ. ಅವ್ರು ಇರೋ ಕಾಂಪೌಂಡ್ ವಾಲ್ ಡೆಮಾಲಿಷ್ ಮಾಡಿ ಈ ಅಕ್ವೈರ್ಡ್ ಇವಾಗ ಹೊಸದಾಗಿ ಅಕ್ವೈರ್ ಆಗೋ ಪೋರ್ಷನ್ ಅಲ್ಲೂ ಕೂಡ ಇಟ್ಕೊಂಡು ಅಲ್ಲಿ ತನಕ ಅವ್ರು ಕಾಂಪೌಂಡ್ ಎಕ್ಸ್ಟೆಂಡ್ ಮಾಡ್ಕೋತಾರೆ. ಜನರೇಟರ್ ಮತ್ತೊಂದು ಮತ್ತೊಂದು ಏನ್ ಬೇಕು ಹಾಕೋತಾರೆ. That's the only best use that could be use. Step.
ಸುಮ್ಮನೆ ಭೂಮಿ ಬಿದ್ದಿದ್ರೆ ಅಲ್ಲಿ ಬೇರೆ ಏನೇನೋ ಕಚಡ ಪಚಡ ಹಾವು ಹಲ್ಲಿ ಏನ್ ಬೇಕಾದ್ರೆ ಆಗ್ಬೋದಲ್ಲ. ಸೊ let us ನೋಡಿ, ಒಂದು ಲೀಗಲ್ ಫ್ರೇಮ್ ವರ್ಕ್ ಇರುತ್ತೆ. ಲೀಗಲ್ ಫ್ರೇಮ್ ವರ್ಕ್ ಅಲ್ಲಿ ನೋಡೋಷ್ಟು ಕರೆಕ್ಟ್ ಆಗಿದೆ, ಅದರಿಂದ ಏನಿಲ್ಲ. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಐಡಿಯಾ ಯೋಚನೆ ಮಾಡಿದ್ರೆ we can see beyond that and then bring it under the legal framework. That is the exercise and circus one has to do it, to do complete justice. You may ask me, where do you get that power? Order 7, Rule 7 gives me that power. Molding the relief, no? So therefore, 1908 itself, the framers of CPC have found that the court will definitely have that power. ಅದರಿಂದ ಸ್ವಲ್ಪ ಅವರ ತೀರಾ ಕಟ್ಟುಪಾಡಿಗಷ್ಟೇನೆ ನೋಡಿದ್ರೆ ಪ್ರಾಕ್ಟಿಕ್ಯಾಲಿಟಿಯಿಂದ ನೋಡ್ಬೇಕು. ಪ್ರಾಕ್ಟಿಕ್ಯಾಲಿಟಿಯಿಂದ ನೋಡಿದ್ರೆ ಗೊತ್ತಾಗತ್ತೆ ಏನಾಗುತ್ತೆ ಅಂತ. ಸರ್ಕಾರದ ಜಾಗ ನಿಮ್ಗೆ ಯುಟಿಲೈಸೇಷನ್ ಬೇಕು, ಅವ್ರಿಗದು ಬೇಡ, ದಂಡ ಆಗ್ತಾ ಇದೆ, ಸರ್ಕಾರಕ್ಕೊಂದು ದುಡ್ಡು ಬರುತ್ತೆ, ತೆಗೆದುಕೋತಾರೆ, ಕ್ಲೋಸ್ ಮಾಡ್ತಾರೆ. And I am tolding, I am ನೀವು ಅವತ್ತು ಹಳೇದ್ ವ್ಯಾಲ್ಯೂ ಅಂತ ಹೇಳಿದ್ರೆ nothing doing present market value ಅಂತ ಹೇಳಿದೀನಿ. ಪ್ರೆಸೆಂಟ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳಿದೀನಿ. ಆ ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದರ ಪ್ರಕಾರ ಈಗ ಏನಿದೆ ಅದನ್ನ ಕೊಡ್ತಾರೆ, ಅದನ್ನ ಅಲಾಟ್ ಮಾಡಿಸ್ಕೋತಾರೆ. ನೆಸೆಸರಿ ರಿಕ್ವೈರ್ಮೆಂಟ್ಸ್ ಬೇಕಾಗುತ್ತೆ. Even for the BBMP, I tell you, it becomes easier because no waste will be put there. Clearance ಮತ್ತೊಂದು ಮಗ್ದೊಂದು ಎಲ್ಲ ಅನುಕೂಲ ಆಗುತ್ತೆ. ಇಲ್ಲ ಆ ಮೂಲೆನಲ್ಲಿ ಯಾರು ದೀಪ ಹಾಕ್ತಾರೆ, ಆ ಮೂಲೆನಲ್ಲಿ ಯಾರು ರಸ್ತೆ ಹಾಕ್ತಾರೆ, ಏನು ಉಪಯೋಗ ಇಲ್ಲ ನೋಡಿ. It only goes and ultimately ends up with this compound wall. ಅಲ್ಲಿಗೆ ಡೆಡ್ ಎಂಡ್ ಅದು. We have seen how ಲೇಔಟ್ಸ್ಗಳಲ್ಲಿ dead end ಅಲ್ಲಿರೋ ಸೈಟ್ಗಳು ಏನಾಗಿದೆ ಅಂತ. ಎಲ್ರ ಮನೆ ಕಸ ತುಟ್ಟಿ ಅಲ್ಲೇ ಆಗಿರುತ್ತೆ ಮನೆಯಲ್ಲಿ. ಯಾರ ಮನೆ ಕಟ್ಟಿರಲ್ಲೋ ಅವ್ರ ಮನೆ. It's very difficult thereafter. Health hazard ಮತ್ತೊಂದು ಮತ್ತೊಂದು ಎಲ್ಲ ಆಗುತ್ತೆ. So you should see beyond that. And better utilisation ಏನಂದ್ರೆ ನಮ್ಗೊಂದಷ್ಟು ಎಕ್ಸ್ಟ್ರಾ ಜಾಗ ಸಿಕ್ಕಿದ್ರೆ ಏನಾಗುತ್ತೆ? That's it. All right, it has come to an end. All right, it's all part of my job. Why should you be grateful? ಇವೆಲ್ಲ ಏನಾಗುತ್ತೆ ಅಂದ್ರೆ, ಈ ಲಾಯರ್ ಅಂದ್ರೆ ಬರೇ ಯಾವಾಗ ರಾಜಿ ಆಗ್ತಾರಪ್ಪ? Please tell me. Both sides we should point out their respective weaknesses. Then only they will come forward for settlement. ಅಲ್ಲಿ ತನಕ ಅವ್ರಿಗೆ ಏನಾಗಿರುತ್ತೆ ಅಂದ್ರೆ ನಮ್ ಕೇಸ್ 100% ಅಂತ ತಿಳ್ಕೊಂಡಿರ್ತಾರೆ. I tell you, if a particular party has got 100% case, no case comes to the court. ಏನೋ ಸಮ್ ಡೆಫಿಷಿಯನ್ಸಿ ಎಲ್ಲರಲ್ಲೂ ಇರುತ್ತೆ.